ಈ ದಿನ ಒಳ್ಳೆ ಅತ್ಯುತ್ತಮ ಕಾರ್ಯ ಮಾಡಿದ್ದೀರಾ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಮೇಡಮ್.
ರಾಜಾಜಿ ಹುಟ್ಟಿದಬ್ಬ ನಾಳೆ ಇದೆ ಅಂತಂದರೆ, ಇಷ್ಟು ವರ್ಷ ಆದಮೇಲೂ ರಾಜಾಜಿ ನಗರ ಅಂತ ಇದೆ ಮತ್ತು ರಾಜಾಜಿ ಶಾಲೆ ಅಂತ ಇದೆ. ಯಾಕೆ ಅವರನ್ನು ನಾವೆಲ್ಲ ನೆನೆಸ್ಕೊಳ್ತಾ ಇದ್ದೀವಿ ಅಂತಂದರೆ, ಅವರು ಈ ಸಮಾಜಕ್ಕೆ ಕೊಟ್ಟಿದ್ದ ಒಂದು ಒಳ್ಳೆಯ ವಿಷಯಗಳು, ಅದನ್ನು ಇನ್ನೂ ಕೆಲವರೆಲ್ಲ ಜ್ಞಾಪಿಸ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇರೋದು. ಮುಂದಿನ ಪೀಳಿಗೆಗೆ ಅವರು ಹೇಗಿದ್ದರು, ಅವರು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಬಡ ಕುಟುಂಬದಲ್ಲಿ ಇದ್ರೂ ದೇಶಕ್ಕಾಗಿ ಎಷ್ಟು ದುಡ್ದಿದ್ದಾರೆ, ಅವರು ಯೋಚನೆ ಮಾಡದೆ ಅವರು ನಿಸ್ವಾರ್ಥಿಯಾಗಿ ಇದ್ದು ಮಕ್ಕಳನ್ನ ಎಲ್ಲ ಮುಂದುವರ್ಸ್ಕೊಂಡು ಹೇಗೆ ಬರಬೇಕು ಅನ್ನೋದೆಲ್ಲ ಒಂದು ಮಾರ್ಗದರ್ಶಿಯಾಗಿ ಇವತ್ತೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ ಮುಂದಿನ ಮಕ್ಕಳು ಇದನ್ನೆಲ್ಲ ತಿಳ್ಕೊಂಡು, ಮುಖ್ಯವಾಗಿ ನಿಮ್ಮಂಥ ಮಾಧ್ಯಮ ವರ್ಗದಿಂದ ಈ ವಿಚಾರಗಳೆಲ್ಲ ಬೇರೆಯವ್ರಿಗೆ ಗೊತ್ತಾಗಿ ಇಂಥ ಮಹಾನ್ ವ್ಯಕ್ತಿಗಳ ಪರಿಚಯ ಮಾಡಿಸಿ, ಈ ಥರ ನಾಳೆ ಅವ್ರ ಹುಟ್ಟಿದಬ್ಬ ಇರೋದ್ರಿಂದ ಇವರನ್ನು ಒಂದು ಹೈಲೈಟಿಗೆ ತೊಗೊಂಬಂದು ಈ ಥರ ಎಲ್ಲ ಅವ್ರು ಮಾಡಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನೀವು ಬರಬೇಕು ಅಂತ ವಿಚಾರಗಳು ತಿಳಿಸ್ಕೊಂಡು ಬರ್ತಾ ಇದ್ದರೆ ಮುಂದಿನ ಪೀಳಿಗೆಗೆ ಅವರು ಬ ನಡೆದು ಬಂದ ದಾರಿಯಲ್ಲಿ ಬಂದು ಒಂದು ಬಡ ಕುಟುಂಬದಲ್ಲಿ ಇದ್ದರೂ ಕೂಡ ನಾವು ಎಷ್ಟೊಂದು ಸಾಧನೆಗಳು ಮಾಡ್ಬೋದು ಅಂತ ವಿಚಾರಗಳು ಮಕ್ಕಳಲ್ಲಿ ಬಂದರೆ ಖಂಡಿತ ಅವರೂ ಒಂದು ಮುಖ್ಯ ಒಳ್ಳೆಯ ಪ್ರಜೆಗಳಾಗಿ ಇದ್ದು ದೇಶಕ್ಕೆ ಒಳ್ಳೆಯ ಹಿತವಾಗಿ ಮಾಡ್ತಾರೆ ಅಂತ ನಾನು ನಮಸ್ಕಾರ.
Thank you madam, thank you madam. Sir ನಮಸ್ತೆ. ಇವತ್ತಿನ ದಿವಸ ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯರು, ಅವ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ದೀರಾ. ಅವ್ರ ಬಗ್ಗೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್.
ಚಕ್ರವರ್ತಿ ರಾಜಗೋಪಾಲಾಚಾರಿ ಅಂತ. ಇವರು ಬಂದು ಭಾರತ್ ರತ್ನ ಅಂತ. ಭಾರತ್ ರತ್ನ ನಮ್ಮಲ್ಲೇ ಬಂದು ಪ್ರಮುಖವಾದ ಅದು ಬಿರುದು ಎಲ್ಲರೂ ಕೊಟ್ಟಿರೋದು. ಅವರು he was the Governor General of India. ಅಂದರೆ ಬ್ರಿಟಿಷರ್ಸು ಹೋದಾಗ, ಲಾರ್ಡ್ ಮೌಂಟ್ ಬ್ಯಾಟನ್ ಹೋದಾಗ ಪದವಿಯನ್ನು ಕೊಟ್ಟರು, ಗವರ್ನರ್ ಜನರಲ್ ಆಫ್ ಇಂಡಿಯಾ. ಆಮೇಲೆ ನಮ್ಮ ಸಂವಿಧಾನ ಬಂದ ಮೇಲೆ ಆಮೇಲೆ ಬಂದು ಬೇರೆ ಬೇರೆ ಮಿನಿಸ್ಟರ್ ಆಫ್ ಇಂಡಸ್ಟ್ರಿ ಆ ಥರ ಎಲ್ಲ ಆದರು ಅವರು. ಅವರು ಮಹಾನ್ ವ್ಯಕ್ತಿ. ಅವರು ಬಂದು ಇಲ್ಲೇ ಹೊಸೂರು ಹತ್ರ ತೊರಪಳ್ಳಿ ಅಂತಿದೆ, ಆ ತೊರಪಳ್ಳಿಲಿದ್ದು ಬಡ ಕುಟುಂಬದಲ್ಲೇ ಹುಟ್ಟಿದವರು ಅವರು. ಚಿಕ್ಕ ವಯಸ್ಸಿಂದ ಒಂದು ಕಷ್ಟಪಟ್ಟು ಓದಿ ಬೆಂಗಳೂರಿನಲ್ಲಿ ಸೆಂಟ್ರಲ್ ಕಾಲೇಜ್ನಲ್ಲಿ ಓದಿದ್ದಾರೆ ಅವರು. ಸೆಂಟ್ರಲ್ ಕಾಲೇಜಲ್ಲಿ ಓದಿ ಅದೇ ಕಷ್ಟಪಟ್ಟು ಎಲ್ಲ ಮುಂದಕ್ಕೆ ಬಂದರು. ಆಮೇಲೆ ಗಾಂಧೀಜಿ ಬಂದ ಮೇಲೆ, ಗಾಂಧೀಜಿ ನೋಡಿದ ಮೇಲೆ ಅವರು ಏನೇನು ಭಾವನೆಗಳು ಇತ್ತೋ ಅದು ತುಂಬ ಹಿಡಿಸ್ತಿದ್ರು. ಗಾಂಧೀಜಿ ಜೊತೆ, ಗಾಂಧೀಜಿ ನೆಹರು ಜೊತೆ ತುಂಬ ವರ್ಷ ಕಾಲ ಅವರು ಇದು ಮಾಡಿದರು. ಭಾರತಕ್ಕೆ ಎಷ್ಟೋ ಇದು ಮಾಡಿದ್ದಾರೆ. ಆಮೇಲೆ ಬಂದು ಮದ್ರಾಸಲ್ಲಿ ಕೂಡ ಚೀಫ್ ಮಿನಿಸ್ಟರ್ ಮದ್ರಾಸ್ ಆಗಿದ್ದರು ತುಂಬ ವರ್ಷ ಕಾಲಕ್ಕೆ. ಅದಾದಮೇಲೆ ಆಮೇಲೆ ಸೆಂಟ್ರಲ್ ಗೌರ್ಮೆಂಟಲ್ಲೂ ತುಂಬ ಇದಿದ್ದರು. ಆ ಏನಾಯಿತು ಏನಾಗುತ್ತೆ ಅಂದರೆ, ಇವಾಗ ಬುದ್ಧಿಜೀವಿಗಳಾಯಿತು ಅಂತಂದರೆ ನಾನು ಹೇಳೋದು ಕೆಲವ್ರಿಗೆ ಅನಿಸ್ಬೋದು, ಅನಿಸದೇ ಇರ್ಬೋದು. ಆ ಸಮಯ ಬಂದಾಗ ಅವರು ಸಪ್ರೇಟಾಗಿ ಹೊರಗಡೆ ಬಂದ್ಬಿಟ್ಟು ಸ್ವತಂತ್ರ ಪಾರ್ಟಿ ಅಂತ ಮಾಡಿದರು.
ಸ್ವತಂತ್ರ ಪಾರ್ಟಿ ಅಂತ ಮಾಡಿ ಅಲ್ಲಿದ್ದರು. ಆಮೇಲೆ ಮಹಾನ್ ವ್ಯಕ್ತಿ ಅವರು ಬಂದು ತುಂಬಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರು ಅವಾಗ. ಯಾಕಂದರೆ ನಾವು ಹೇಳಬೇಕು ಅಂತಂದರೆ ಈ ಮಹಾನ್ ವ್ಯಕ್ತಿಗಳು ಏನೇನು ಮಾಡಿದ್ದಾರೆ, ಅವರು ಬಂದು ಇದು ಒಂದು ಕಾಂಕ್ರೀಟ್ ಅಂತ ಫೌಂಡೇಶನ್ ಅಂತ ಹೇಳ್ತಾರೆ. ನಾವು ಇವತ್ತು ನನಗೆ ಇವಾಗ ಎಪ್ಪತ್ತೆಂಟು ವರ್ಷ ಆಗಿದೆ ಅಂದರೆ ನಾವು ಇವಾಗ ಮಾತಾಡೋದು ನೋಡಿದ್ರೆ ಅದು ಅವರೆಲ್ಲ ಹಾಕಿದ ಫೌಂಡೇಶನ್ ನಾವು ಬೆಳ್ಕೊಂಡು ಬರ್ತಾ ಇದ್ದೀವಿ. ಈ ಬೆಳ್ಕೊಂಡು ಬಂದ ಮೇಲೆ ಇನ್ನೂ ಮುಂದಕ್ಕೆ ನಮ್ಮ ಜನಾಂಗ ಇನ್ನೂ ಚೆನ್ನಾಗಿ ಬೆಳ್ಕೊಂಬರ್ಬೋದು ಅಂತ ಒಂದು ಇದರಲ್ಲಿ ಈ ಉದಯ ಕಲಾ ಸಂಘ ಬಂದು ತುಂಬ ಚೆನ್ನಾಗಿ ಏರ್ಪಾಡು ಮಾಡಿದರು. ಅವರ ಜನ್ಮದಿನ ನಾಳೆ ಇದೆ, ಅದ್ರ ಬಗ್ಗೆ ಒಂದೆರಡು ಮಾತಾಡಿ ಅಂತ ನಾನು ಮೋಹನ್ ಕುಮಾರ್ ಅಂತ ಒಂದೆರಡು ಮಾತಾಡಿ ಮಾಡಿದ್ದೀನಿ. ಅವರು ಮಹಾ
ಸರ್, ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತೀರಾ. ಈ ಒಂದು ಆಲೋಚನೆಗಳು ತಮ್ಮ ಉದಯಬಾನು ಕಲಾ ಸಂಘಕ್ಕೆ ಬರ್ತಾ ಇದೆ, ಸಂತೋಷ. ಈ ಒಂದು ಆಲೋಚನೆಗಳು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಎಲ್ಲೋ ಆಲೋಚನೆಗಳು ಬರೋದು ಕಡಿಮೆ ಆಗ್ತಾ ಏನೋ ಅನ್ಸುತ್ತಲ್ಲ ಸರ್. ಇದು ಸರ್ಕಾರದ ಗಮನಕ್ಕೆ ಬರುತ್ತಾ ಬರ ಬರ್ದಿರೋ ರೀತಿ ಇದೆಯಾ ಸರ್? ಯಾ ಹೇಳಿ ಸರ್.
ಇದು ಆಲೋಚನೆ ಕೊಡೋಕ್ಕೆ ಡಿಫ್ರೆಂಟ್ ಮೀಡಿಯಾ ಇದೆ ಅಂತ ಹೇಳ್ತೀನಿ ನಾನು. ಯಾಕಂದರೆ ಇವಾಗ ನೋಡಿ, ನಾನು ಬಂದು ಸಿದ್ದರಾಮಯ್ಯ ಅವ್ರ ಹತ್ರ ಸಿ ಎಮ್ ಹತ್ರ ಹೋಗಿ ಮಾತಾಡೋಕ್ಕೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಆಮೇಲೆ ಏನಾಗಿದೆ, ಮೀಡಿಯಾ ನಮಗೆ ನಾವು ವಾಟ್ಸಪ್ಪಲ್ಲಿ ಹಾಕ್ತೀವಿ, ಇಲ್ಲ ಫೇಸ್ಬುಕ್ಕಲ್ಲಿ ಹಾಕ್ತೀವಿ. ಇದು ಬಂದು ರಾಜಕಾರಣಿಗಳು ಇದೆಲ್ಲ ನೋಡ್ತಾ ಇರ್ತಾರೆ. ನೋಡಿದ ಮೇಲೆ ಅದರಲ್ಲಿ ಯಾವುದು ಚೆನ್ನಾಗಿದೆ ಅದನ್ನು ತಗೊಳ್ತಾರೆ, ಅದನ್ನು ಮಾಡ್ತಾರೆ ಇಂಪ್ಲಿಮೆಂಟ್. ಯಾಕಂದರೆ ಅವ್ರಿಗೂ ಬೇಕಾದಷ್ಟು ಕಷ್ಟಗಳಿರುತ್ತೆ, ಅದರಲ್ಲೂ ಕೂಡ ಅದು ಯಾವ ಥರ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ಒಂದು ವಿಷಯ ನೋಡಿ, ಬೆಂಗಳೂರಲ್ಲಿ traffic is a big problem ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಮೆಟ್ರೋನಲ್ಲಿ ಒಂದು ದಿವಸಕ್ಕೆ ಐದು ಲಕ್ಷ ಜನ ಪ್ರಯಾಣ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿಂದ ಬಂತು? ಈ ರಾಜಕಾರಣಿಗಳಿಗೆಲ್ಲ ಮಾಡಿರೋದಲ್ವ. ಇವಾಗ ಇವತ್ತು ಬೆಳಿಗ್ಗೆ ನಾನು ನ್ಯೂಸ್ ನೋಡಿದೆ, ಸಜ್ಜಾಪುರಿಂದ ಬರ್ತಾ ಇದೆ, ಏನೋ ಹೆಬ್ಬಾಳಿಂದ ಸಜ್ಜಾಪುರ್ಗೆ ಮೆಟ್ರೋ ಮಾಡ್ತಾ ಇದ್ದಾರೆ. ಯಾಕೆ ತುಂಬ ಜನ ಅಲ್ಲಿ ಓಡಾಡ್ತಾರೆ? ಇದೆಲ್ಲ ಹೇಗೆ ಗೊತ್ತಾಗುತ್ತೆ? ಇದು ಎಲ್ಲೋ ಒಂದು ಮೀಡಿಯಲ್ಲಿ ಹಾಕಿರ್ತೀವಿ, not necessary ನಾವು ಡೈರೆಕ್ಟಾಗಿ ಅವ್ರಿಗೆ ಹೇಳಬೇಕು ಅಂತಲ್ಲ, ಎಲ್ಲೋ ಒಂದು ಮೀಡಿಯಲ್ಲಿ ನಾವು ಹಾಕ್ತಾ ಇರ್ತೀವಿ.
ನಮ್ಮಂಥ ಮಾಧ್ಯಮ.
ಅದನ್ನು ಅದನ್ನು ಆ ಮಾಧ್ಯಮದಲ್ಲಿ ನೋಡಿ ಅವರು ನೋಡಿಕೊಂಡು ಏನಪ್ಪ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ಈ ಥರ ಆಗ್ತದೆ, ಎಲ್ಲ ಒಳ್ಳೇದಾಗ್ತಾಯಿದೆ. ದೇಶ ಬಂದು ನೋಡಿ, ಪ್ರಪಂಚದಲ್ಲೇ ನನ್ನ ಅನಿಸಿಕೆ ಪ್ರಕಾರ ಭಾರತ ದೇಶ ಆ ಕಾಲದಲ್ಲಿ ನಾವು ಓದಿರೋದೆಲ್ಲ ಬಂದು ಬೇರೆಯವರೆಲ್ಲ ಬಂದು ಕೊಳ್ಳೆ ಹೊಡೆದ್ರು ಅಂದರೆ ಏನರ್ಥ, ನಮ್ಮಲ್ಲಿ ಜಾಸ್ತಿ ಐಶ್ವರ್ಯ ಆಯಿತು ಅಂತ. ಇವತ್ತಿಗೂ ನಮ್ಮ economy level is much better than any other country any other country. ಇದೇ ಥರ ನಾವು ಮುಂದುವರೆದರೆ ಇನ್ನೂ ಇಂಡಿಯಾ ವಿಶ್ವದಲ್ಲೇ ಭಾರತ ದೇಶ ಪ್ರಪ್ರಥಮ ಸ್ಥಾನದಲ್ಲಿರುತ್ತೆ ಅಂತ ನನ್ನ ಅನಿಸಿಕೆ. ಇದು ನಮ್ಮ ಯುವ ಜನಾಂಗ ಏನಿದೆ ಅವರೆಲ್ಲ ಗೊತ್ತಿದೆ, ಅವರಿಗೆಲ್ಲ ಅರ್ಥ ಮಾಡ್ಕೊಂಡು. ಯಾಕಂದರೆ ಇವತ್ತು ನೋಡಿ, ಈ ಸಾಫ್ಟ್ವೇರ್ ಅನ್ನೋದು ಎಂಬತ್ತ ಎರಡರಲ್ಲಿ ಶುರುವಾಯಿತು. ಇವತ್ತು ನೋಡಿದ್ರೆ ಎಲ್ಲಾನು ನಮ್ಮವರಿಲ್ಲದೆ ಕೆಲಸ ಎಲ್ಲೂ ಆಗಲ್ಲ, ಯಾವ ಪ್ರಪಂಚದಲ್ಲೇ ಆಗ್ತಾ ಇಲ್ಲ. ಧೈರ್ಯವಾಗಿ ಹೇಳ್ಬೋದು ನಾವು. ಮುಖ್ಯವಾದ ವಿಷಯ ಅದು ನಮ್ಮ ಕಾಂಟ್ರಿಬ್ಯೂಷನ್ನು.